ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಕೆಕೆಪುರ ಗ್ರಾಮದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇಂದು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮವರ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಿಕೆಆರ್ ಗ್ರೂಪ್ ಮಾಲೀಕರಾದ ಎಂಡಿ ಮಂಜುನಾಥ್ ಅವರು, ಬ್ರಹ್ಮಗಿರಿ ಬೆಟ್ಟದ ಶ್ರೀ ಸೋಮಣ್ಣ ಸ್ವಾಮೀಜಿ, ರುದ್ರಾಕ್ಷಿ ಮಠದ ಡಾಕ್ಟರ್ ಬಿ ವೀರಭದ್ರಯ್ಯ ಸ್ವಾಮೀಜಿಗಳು, ಕಾಂಗ್ರೆಸ್ ಮುಖಂಡರಾದ ನಾಗಿರೆಡ್ಡಿ, ಶಂಕರರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಜೀವನದ ಕುರಿತು ನಿವೃತ್ತ ಉಪನ್ಯಾಸಕರಾದ ಜಗನ್ನಾಥ ಹಿರೇಮಠ ಅವರು ಉಪನ್ಯಾಸವನ್ನು ನೀಡಿದರು. ಇಂದು ರಾತ್ರಿ ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಸರ್ವ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಲು ಮನವಿಯನ್ನ ಮಾಡಿದೆ.
ಸಿದ್ಧಾಂತ, ಅದ್ವೈತ ಸಿದ್ಧಾಂತ, ವಿಶಿಷ್ಟ ಅದ್ವೈತ ಸಿದ್ಧಾಂತ ಏನಿದು ಅಂತ ನೋಡ್ತಾ ಹೋದರೆ, ಅದ್ವೈತವನ್ನು ನಾವು ನೋಡಿದ್ರೆ ಅದ್ವೈತ ಶಂಕರಾಚಾರ್ಯರಿಂದ ಸ್ಥಾಪಿತವಾಗಿರ್ತಕ್ಕ ಅಧ್ಯಾತ್ಮ ಅಥವಾ ಅವರು ಅನುಸರಿಸಿರ್ತಕ್ಕಂಥದ್ದು. ಅದ್ವೈತದಲ್ಲಿ ಅದ್ವೈತ ಎರಡಲ್ಲದ್ದು, ಒಂದೇ ಅಂತ. ಒಂದೇ ಅಂದ್ರೆ ಏನು? ಆತ್ಮವನ್ನು ವೀರಶೈವ ಧರ್ಮದಲ್ಲಿ ಕೊಡಲಾಗ್ತದೆ. ಇನ್ನು ಲಿಂಗಕ್ಕೆ ಬಂದಾಗ ವೀರಶೈವ ಧರ್ಮೀಯರಾಗಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹಿತ ಲಿಂಗಧಾರಿಗಳಾಗಬೇಕು. ಎಷ್ಟು ಜನ ವೀರಶೈವರಲ್ಲಿ, ಎಷ್ಟು ಜನ ನಮ್ಮಲ್ಲಿ ಎದೆಯ ಮೇಲೆ ಲಿಂಗ ಇದೆ? ಸ್ತ್ರೀ ಪುರುಷರಿಬ್ಬರೂ ಲಿಂಗಧಾರಣೆಯಾದ ಮೇಲೆ, ಲಿಂಗ ದೀಕ್ಷೆಯಾದ ಮೇಲೆ ಲಿಂಗವನ್ನು ಧರಿಸಬೇಕು. ಅದು ಇವತ್ತು ಬಹಳ ಕಡಿಮೆಯಾಗಿದೆ. ಲಿಂಗ ಪೂಜೆ ಕೆಲವರು ಮಾಡ್ತಾರೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಒಂದು ಕಡೆ ಗೂಟಕ್ಕೆ ಸಿಗಾಕಿ ಲಿಂಗ ಪೂಜೆ ಮಾಡಿಕೊಂಡು ಅಲ್ಲೇ ಇಡ್ತಕ್ಕಂಥದ್ದು. ಇನ್ನು ಕೆಲವರು ಲಿಂಗವನ್ನೇ ಹಾಕಲ್ಲ. ಎಷ್ಟೋ ಜನ ನಾನು ಕೇಳಿದ್ದೀನಿ, ಯಾಕೆ ಹಾಕಿಲ್ಲ? ನಾವು ರೈತರು ಸ್ವಾಮಿ, ನಮ್ಗೆ ಯಾಕೆ ಇರ್ತದೆ, ಮನೆಗೆ ಇರ್ತದೆ ಅದನ್ನ. ಇನ್ನು ಕೆಲವು ನಾವು ಎಲ್ಲೆಲ್ಲೋ ಹೋಗ್ತಿರ್ತೀವಿ ಸ್ವಾಮಿ, ಅದಕ್ಕೆ ನಮ್ಗೆ ಯಾಕೆ? ವೀರಶೈವ ಧರ್ಮದಲ್ಲಿ ಇಷ್ಟಲಿಂಗದ ಒಂದು ಸ್ಥಾಪನೆ ನಮ್ಮಲ್ಲಿ ಆದಮೇಲೆ ಅದಕ್ಕೆ ಬಸವಣ್ಣವರು ಹೇಳುದು, ಎನ್ನ ಕಾರ್ಯಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ವೀರಶೈವ ಧರ್ಮೀಯನ ದೇಹ ದೇವಾಲಯ. ಬೇರೆ ಧರ್ಮೀಯರು ದೇವರಿದ್ದ ಕಡೆ ಹೋಗ್ತಾರೆ, ನಾವು ಅದಿಲ್ಲ, ನಾವೇ ದೇವರು ಅಂದ್ರೆ ನಮ್ಮಲ್ಲೇ ದೇವರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇವೆ. ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ ನಮ್ಮ ದೇಹದ ಮೇಲೆ ಇರ್ತಕ್ಕಂಥದ್ದೇ ನಮ್ಮ ಆರಾಧ್ಯ ದೈವ. ಹಾಗಾದ್ರೆ ನಾವ್ಯಾರು? ನಾವು ದೇವಾಲಯ, ನಾವೇ ದೇವಾಲಯ. ಅದಕ್ಕೆ ಹೇಳೋದು ಬಸವಣ್ಣವರು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂದಾಗ ಇಂಥ ಅಪರೂಪವಾಗಿರ್ತಕ್ಕಂಥ ಮಾನವ ಜನ್ಮ, ಅಪರೂಪವಾಗಿರ್ತಕ್ಕಂಥ ಈ ವೀರಶೈವ ಧರ್ಮದ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು ನಮ್ಮ ದೇಹವನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ಅಂತರಂಗ ಬಹಿರಂಗ ಶುದ್ಧಿ ನಮಗಿರಬೇಕು. ಅಂತರಂಗ ಶುದ್ಧಿ ಇದ್ದರೆ ಸಾಲದು, ಬಹಿರಂಗ ಶುದ್ಧಿಯೂ ಬೇಕು. ಯಾಕೆಂದರೆ there is reciprocal relationship. ಅವೆರಡಕ್ಕೂ ಒಂದಕ್ಕೊಂದು ಪರಸ್ಪರ ಒಂದರ ಮೇಲೆ ಒಂದು ಅವಲಂಬಿಸಿರುತ್ತೆ. ನೀವು ಲಿಂಗ ಪೂಜೆ ಮಾಡ್ತಕ್ಕಂಥ ಯಾವುದಾದ್ರೂ ದೇವಸ್ಥಾನ.